ಸರ್, ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಕೊನೆಯ ತಾರ್ಕಿಕ ಹಂತಕ್ಕೆ ಬಂದು ನಿಂತಿದೆ. ಈಗ ಮತದಾನ ಪ್ರಕ್ರಿಯೆ ಯಾವ ರೀತಿ ಮತದಾನ ಆಗಿದೆ, ಎಷ್ಟು ಗೆಲ್ಲುವ ನಿರೀಕ್ಷೆ ಯಾವ ರೀತಿ ಇಟ್ಕೊಂಡಿದ್ರಿ?
ಇಲ್ಲ, ಎಲ್ಲ ಸದಸ್ಯರು ಕೂಡ ನಮ್ಮ ನಿಪ್ಪಾಣಿಯಲ್ಲಿ ಸುಮಾರು ನೂರ ಹತ್ತೊಂಬತ್ತು ಸದಸ್ಯರು ವೋಟ್ ಹಾಕಬೇಕಾಗಿತ್ತು. ನಮ್ಮ ಗುಂಪಿನಲ್ಲಿ ನನಗೆ ಪರವಾಗಿ ಎಪ್ಪತ್ತೈದು ಜನ ತಾವು ಸ್ವತಃ ಬಂದು ಈಗಾಗಲೇ ವೋಟ್ ಮಾಡಿದ್ದಾರೆ. ಗೆಲುವು ನಿಶ್ಚಿತದೆ. ಇವತ್ತು ನಾಲ್ಕು ಗಂಟೆ ನಂತರ ಕೌಂಟಿಂಗ್ ಆದ ನಂತರ ತಮಗೂ ಕೂಡ ಎಲ್ಲರಿಗೂ ಗೊತ್ತಾಗ್ತದೆ. ಎಪ್ಪತ್ತೈದು ಬಹಳಷ್ಟು ಊಹಾಪೋಹಗಳನ್ನು ವಿರೋಧಕರು ಹೇಳ್ತಾ ಇದ್ರು. ಈ ಗುಂಪಿನಿಂದ ಜಗಳಾಡಿ ಹೋಗಿದಾರು, ಆ ಗುಂಪಿನಿಂದ ಜಗಳಾಡೋದು, ಯಾರೂ ಜಗಳಾಡಿಲ್ಲ, ಯಾರೂ ಏನಿಲ್ಲ. ನಾವೇನು ಡೇ ಒಂದಿಂದ ಎಪ್ಪತ್ತೈದು ಜನ ಇದ್ದೀವಿ, ಎಪ್ಪತ್ತೈದು ಜನ ಕುತ್ಕೊಂಡ ಇದೀವಿ. ಎಪ್ಪತ್ತೈದು ಮೇಲ್ಪಟ್ಟು ಅವ್ರ ಗುಂಪಿನಲ್ಲಿಂದ ನಮಗೂ ಕೂಡ ಕೆಲವೊಂದು ವೋಟ್ ಬರುವಂಥ ಚಾನ್ಸಸ್ ಅದಾವೆ. ಆದ ಕಾರಣ ತಾವು ಇದು ಕೌಂಟಿಂಗ್ ಮಟ್ಟ ವೇಟ್ ಮಾಡಿ ನೋಡ್ಬೇಕನ್ನ.
ಸರ್, ಈಗ ಒಂದು
ಸರ್, ನಿಪ್ಪಾಣಿ ಫಲಿತಾಂಶ ಪ್ರಕಟ ಆಗೋದಿಲ್ಲ.
ಹಾಂ, ಪ್ರಕಟ ಆಗೋದು ಈಗ ನಾಲ್ಕು ಪ್ರಕಟ, ಇವತ್ತು ಏಳೇನು ಎಲೆಕ್ಷನ್ ಆಗಿದಾವೆ, ಅದರಲ್ಲಿ ನಾಲ್ಕರಲ್ಲಿ ಪ್ರಕಟ ಆಗೋದಿಲ್ಲ. ಕೆಲವೊಂದು ವೋಟ್ ಚಾಲೆಂಜ್ ಆಗಿದಾವೆ. ನಿಪ್ಪಾಣಿ ಇರ್ಬೋದು, ಕಿತ್ತೂರು ಇರ್ಬೋದು, ಹುಕ್ಕೇರಿ ಮತ್ತು ಬೈಲಹೊಂಗಲ, ಇದರಲ್ಲಿ ಒಂದೊಂದು ಚಾಲೆಂಜಿಂಗ್ ವೋಟ್ ಆಗಿದಾವೆ. ಅದನ್ನು ಮುಚ್ಚಿಟ್ಟು ಮತ್ತೆ ಕೋರ್ಟ್ ನಿರ್ಣಯ ತೊಗೊಂಡು ಅದು ಡಿಕ್ಲೇರ್ ಮಾಡ್ತಾರೆ. ಕೌಂಟಿಂಗ್ ಆಗ್ತದೆ, ಬಟ್ ಅಫಿಷಿಯಲಿ ಅನೌನ್ಸ್ ಆಗಂಗಿಲ್ಲ. ಅನ್ಅಫಿಷಿಯಲಿ ಎಲ್ಲರಿಗೂ ಗೊತ್ತಾಗ್ತದೆ.
ಸರ್, ಈಗ ನೇರವಾಗಿ ರೆಸಾರ್ಟ್ದಿಂದನೇ ಮತದಾನ ಕೇಂದ್ರಕ್ಕೆ ಬಂದಿದ್ದೀರಿ?
ಆದರೂ
ರಿಸಾರ್ಟ್ಗೆ ಹೋಗಿಲ್ಲ ನಾವು.
ಅಂದ್ರೆ ನಾಲ್ಕೈದು ದಿವಸದಿಂದ ಸರ್ ತಾವು.
ಅಲ್ಲ, ದೇವ್ರ ದರ್ಶನಕ್ಕೆ ಹೋಗಿದ್ರಿ ಅಂತ, ದೇವ್ರ ದರ್ಶನಕ್ಕೆ ಹೋಗಿದ್ರಿ ಅಂತ ಯಾವ್ಯಾವ ದೇವ್ರ ದರ್ಶನ ತಗೊಂಡ್ರಿ ಸರ್?
ಅಲ್ಲ, ನಾಲ್ಕು ತಿರುಗಾಡ್ತಿದ್ದೇವೆ ನಾವು, ಎಲ್ಲರೂ ಕೂಡ ತಿರುಗಾಡ್ತಿದ್ದೆವು. ದೇವ್ರ ದರ್ಶನ ಮಾಡಿ ಬಂದೀವಿ ನಾವು. ಇಲ್ಲೇ ಇಲ್ಲೇ ಕಾಶಿ ವಿಶ್ವನಾಥನ್ ಮಾಡಿದ್ವಿ, ಇಲ್ಲೇ ನಮ್ಮಲ್ಲೇ ನಾವು ಮಾಡಿದ್ವಿ, ನಮ್ಮ ಹೋಟೆಲ್ನಲ್ಲಿ ನಮ್ಮ ಹೋಟೆಲ್ನಲ್ಲಿ ಮಾಡಿದ್ವಿ.
ಸರ್, ಈಗ ಏನಿಲ್ಲ, ಜೊಲ್ಲೆ ಅವರು ಸೋಲ್ತಾರ ಅಂತೇಳಿ ನಿಮ್ ಬಗ್ಗೆ ಬಹಳಷ್ಟು ಅಪಪ್ರಚಾರಗಳು ನಡೆದ್ಬಿಟ್ಟು ಸರ್.
ಅಲ್ಲ ಎಲ್ಲ
ಏನ್ ಅಷ್ಟೊಂದು ವಿರೋಧಗಳಾಗ್ಬಿಟ್ರ ಸರ್ ನಿಮ್ಗೆ ರಾಜಕಾರಣ?
ಅಲ್ರಿ, ಅಲ್ಲ, ವಿರೋಧದವ್ರು ವಿರೋಧ ಮಾತಾಡ್ಬೇಕಲ್ರಿ. ನಾವು ಗೆಲ್ತೀವಂತ ಅವ್ರು ಯಾವಾಗ ಅವ್ರು ಅಂದ್ರೆ ಅವ್ರದ್ದೇನು ಅವ್ರದ್ದೇನು ಅಸ್ತಿತ್ವ ಉಳಿತದ ಹೇಳ್ರಿ.
ಅಲ್ಲ, ಆದ್ರೂ ಇತ್ತಿತ್ಲಾಗೆ ನಿಮ್ಮನ್ನ ಎಲ್ಲೋ ಒಂದ್ ಕಡೆ ಬಹಳಷ್ಟು ಟಾರ್ಗೆಟ್ ಮಾಡುವಂತದ್ದನ್ನ ಆಗ್ತಾ ಇದೆ.
ಇಲ್ಲ, ಟಾರ್ಗೆಟ್ ಮಾಡೋರು ಮಾಡಲಿ, ನಮ್ಗೆ ನಾವು ಅವ್ರನ್ನ ಟಾರ್ಗೆಟ್ ಮಾಡ್ತೀವಿ, ಅವ್ರನ್ನ ಟಾರ್ಗೆಟ್ ಮಾಡ್ತಾರೆ. ಈ ಚುನಾವಣೆಯಲ್ಲಿ ಇದೆಲ್ಲ ಇರೋದು ಊಹಾಪೋಹಗಳು. ಅದಕ್ಕೇನು ಕಿವಿ ಕೊಡ್ದೇನೆ ನಮ್ಮ ನಾವು ಕೆಲಸ ಮಾಡ್ಕೋತ ಹೋಗ್ತೀವಿ. ಯಾವಾಗಿದ್ದರೂ ಕೂಡ ನಾವು ವಿರೋಧಕರು ಏನಂತಾರ ಅನ್ನೋದು ಯಾವಾಗೂ ಕಿವಿ ಕೊಟ್ಟಿಲ್ಲ, ಮುಂದೆ ಕೂಡ ಕೊಡೋದು.
ಈ ಜಾರಕಿಹೊಳಿ ಬ್ರದರ್ಸ್ ಎಲ್ಲ ಸೇರ್ಕೊಂಡು ಅವ್ರನ್ನ ಸೋಲಿಸ್ತಾರೆ ಮಾಡ್ತಾರೆ. ಸತತವಾಗಿ ಮೂರು ಜನ ಅಂತಂಬ್ರು ಬಂದು ನಿಮ್ ಪಕ್ಕದಲ್ಲಿ ಕೂತು ಗೆಲ್ಲಿಸ್ತೇವೆ ಅಂದ್ರೂ ಕೂಡ ಅದು ಯಾವ್ದು ಕೂಡ ಗಣನೆಗೆ ತೆಗೆದುಕೊಳ್ಳದೇನೆ ರಾಜಕಾರಣದಲ್ಲಿ ಡ್ಯಾಮೇಜ್ ಮಾಡುವಂತದ್ದು.
ಅದು ಒಂದು ವಿರೋಧಕ ವಿರೋಧಕರ ಗಿಮಿಕ್ ಅನ್ನೋದು. ನಮ್ಮಲ್ಲಿ ಅವರಲ್ಲಿ ಒಂದು ವೈಮನಸ್ಸು ಬರ್ಲಿಕ್ಕೆ ಮಾಡಿದಂಥ ಗಿಮಿಕ್ ಅನ್ಬೋದು. ನಾವು ನಾವು ಅಷ್ಟೇನು ದಡ್ರಲ್ಲ, ನಾವೆಲ್ಲರೂ ಕೂಡಿ ಇದೀವಿ, ಒಂದು ಒಂದಾಗಿ ಇರ್ತೀವಿ, ಒಂದಾಗಿ ಮಾಡಿ ಕೆಲಸ ಮಾಡ್ತಾ ಇದೀವಿ, ಒಂದಾಗಿ ಮುಂದೆ ಕೂಡ ಮಾಡ್ತಾ ಇದೀವಿ.
ಆದರೂ ಆಟೋ ಮತದಾನ ಆಗ್ಬೋದು ಅಂಥೇಳಿ ಭಾಳಷ್ಟು ಜನ ಅಂದ್ಕೊಂಡಿದ್ರು ಸರ್.
ಹೌದು, ಆಗ್ತಾವ್ರು. ನಮ್ಗೆ ನಮ್ಗೆ ಹೆಚ್ಚು ಬೀಳ್ತಾವೆ, ಇಪ್ಪತ್ತೈದಕ್ಕಿಂತ ಹೆಚ್ಚು ಆಟ ಮತದಾನ ಆಗಿ ಹೆಚ್ಚಾಗ್ತಾವೆ ನಮ್ಮ.
Thank you.
Okay sir.
Thank you.
Okay.
ಅವ್ರಿಗೆ.
ನ್ಯೂಸ್ ಪೇಪರ್ ಅವ್ರು ಎಲ್ಲರಿಗೂ ಅಭಿನಂದನೆ.